Hello guys, welcome to my channel. ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು big boss Kannada season ಹನ್ನೆರಡು ಅದ್ಧೂರಿಯಾಗಿ ಪ್ರಾರಂಭವಾಗಲಿದೆ. ಆದರೆ ಪ್ರಾರಂಭಕ್ಕೂ ಮುನ್ನ big boss ತಂಡದಿಂದ ಒಂದೊಂದೇ ಅಪ್ಡೇಟ್ಗಳನ್ನು ಬಿಡುಗಡೆ ಮಾಡುತ್ತಿದ್ದಾರೆ. ಆ ಪ್ರೋಮೋಗಳನ್ನು ನೋಡುತ್ತಿರುವ ಅಭಿಮಾನಿಗಳು ಕುತೂಹಲವನ್ನು ಹೆಚ್ಚಿಸಿಕೊಂಡಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ big boss ರಿಯಾಲಿಟಿ ಶೋ ಇದೇ ಮೊದಲ ಬಾರಿಗೆ ಪ್ರೇಕ್ಷಕರಿಗೂ ಅತಿಥಿಯಾಗಿ big boss ಮನೆಯ ಒಳಗಡೆ ಹೋಗುವ ಅವಕಾಶವೊಂದನ್ನು ನೀಡುತ್ತಿದೆ. ಅದು ಹೇಗೆ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋ ಕಡೆ ಹೋಗೋಣ. ಹೌದು, ಇದೇ ಮೊದಲ ಬಾರಿಗೆ ಕನ್ನಡ big boss season ಹನ್ನೆರಡರಲ್ಲಿ ವೀಕ್ಷಕರನ್ನು ಅತಿಥಿಯಾಗಿ big boss ಮನೆಗೆ ಕರೆಸುವಂಥ ಸಾಹಸವೊಂದಕ್ಕೆ big boss ತಂಡ ಕೈ ಹಾಕಿದೆ. ಈ ವಿಷಯವನ್ನು ಕಲರ್ಸ್ ಕನ್ನಡ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪ್ರೋಮೋ ಮೂಲಕ ಹಂಚಿಕೊಂಡಿದೆ. ಆ ಒಂದು ಪ್ರೋಮೋದಲ್ಲಿ kiccha sudeep ಅವರು ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ big boss ಮನೆಗೆ ಸ್ವಾಗತ ಎಂದು ಹೇಳಿದ್ದಾರೆ. Big boss ಮನೆಗೆ ಅತಿಥಿಯಾಗಿ ಹೋಗಲು ಅರ್ಹತೆ ಪಡೆಯುವುದು ಹೇಗೆ ಎಂದು ನೋಡುವುದಾದರೆ, ಸೋಮವಾರದಿಂದ ಶುಕ್ರವಾರ ಸಂಜೆ ಆರರಿಂದ ಹತ್ತು ಮೂವತ್ತರ ತನಕ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಧಾರಾವಾಹಿಯ ಕೊನೆಯಲ್ಲಿ ಕೇಳೋ ಎಲ್ಲ ಪ್ರಶ್ನೆಗಳಿಗೂ ಜಿಯೋ ಹಾಟ್ಸ್ಟಾರ್ನಲ್ಲಿ ಸರಿಯಾಗಿ ಉತ್ತರ ನೀಡಿದರೆ ಲಕ್ಕಿ ವಿಜೇತರಿಗೆ big boss ಮನೆಗೆ ಅತಿಥಿಯಾಗಿ ಹೋಗುವ ಸೂಪರ್ ಡೂಪರ್ ಚಾನ್ಸ್ ಎಂದು ಹೇಳಲಾಗಿದೆ. ಕಲರ್ಸ್ ಕನ್ನಡ ವಾಹಿನಿ ಪ್ರೇಕ್ಷಕರನ್ನು ಸೆಳೆಯಲು ಎಂಥ ಪ್ಲ್ಯಾನ್ ಮಾಡಿದ್ದಾರೆ ನೋಡಿ. ಧಾರಾವಾಹಿಯ ವೀಕ್ಷಕರನ್ನು ಬಿಗ್ ಬಾಸ್ಗೆ ಸೆಳೆದುಕೊಳ್ಳಲು ಹಾಗೂ big boss ಅಭಿಮಾನಿಗಳನ್ನು ಧಾರಾವಾಹಿಗಳ ಕಡೆ ಸೆಳೆದುಕೊಳ್ಳಲು ಈ ರೀತಿಯಾದ ಪ್ಲ್ಯಾನ್ ಮಾಡಿದ್ದಾರೆ ಎಂದು ಅನಿಸುತ್ತದೆ. ಇನ್ನು big boss ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಶುಭಾರಂಭವಾಗಲಿದ್ದು, ಇಲ್ಲಿಯವರೆಗೂ ಯಾವುದೇ ಸ್ಪರ್ಧಿಗಳು big boss ಮನೆಗೆ ಬರುತ್ತಿದ್ದಾರೆ ಎಂದು ಅಧಿಕೃತವಾಗಿ big boss ತಂಡದಿಂದ ಘೋಷಣೆಯಾಗಿಲ್ಲ. ಹಾಗಾಗಿ ಈ ಬಾರಿಯ big boss season ಹನ್ನೆರಡು ಸ್ಪರ್ಧಿಗಳ ವಿಚಾರದಲ್ಲಿ ತುಂಬ ಸೀಕ್ರೆಟ್ ಮೇಂಟೈನ್ ಮಾಡ್ತಾ ಇದೆ. ಹಾಗಾಗಿ ಸ್ಪರ್ಧಿಗಳು ಯಾರು ಎಂದು ತಿಳಿದುಕೊಳ್ಳಬೇಕಾದರೆ ನಾವು ಸೆಪ್ಟೆಂಬರ್ ಇಪ್ಪತ್ತೆಂಟರವರೆಗೂ ಕಾದು ನೋಡಬೇಕಾಗಿದೆ.